ಬಂದಿರ್ತಾರಲ್ಲ ಒಂದು ಊರಿಗೆ, ಅಲ್ಲಿ ಕೆಲಸ ಯಾರಿಲ್ಲದ ಸಮಯ ನೋಡ್ಕೋತ ಅವ್ರು ಬಂದದ. ಅದಕ್ಕೆ ಕೇಬಲ್ ಯಾಕೆ ಸಿಗ್ತೈತಿಲ್ಲ, ಯಾಕೆ ಬಿಡ್ನು ಅಂತೇಳಿ ಗೌರ್ಮೆಂಟ್ ದಿನಕ್ಕೆ ಒಂದು ಊರಿಗೆ ಬಂದ್ರೆ ಅರ್ಧ ಊರು ಕವರ್ ಮಾಡ್ಕೊಂಡು ಇದನ್ನು ಹಾಳು ಮೂಳು ಮತ್ತೊಂದು ಏನು. ನಮಸ್ಕಾರ ರೀ ಸಾಹುಕಾರ ಮಂದಿಗೆ. ನಾನು ಬಡವ, ನಾನು ಆರಾಮದೀನಿ, ನೀವು ಆರಾಮದಿರಿಲೋ? ಸ್ವಲ್ಪ ಉಳ್ಕೋತ ಬನ್ನಿ, ನೀರು ತುಂಬಿತ್ತು ಅದಕ್ಕೆ ಐತಿ ಕರೀತಿ. ಇಲ್ಲಿ ನೀರು ಹಸತಿ ನೋಡ್ರಿ, ನೋಡ್ರಿ ನೀರು ಹಸತಿ. ನಾವು ನೀರು ಹಸೋತ್ನಾಗ ಕರೆಕ್ಟ್ ಬರ್ತಾವೆ ನೀರು ಹಸ. ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ, ಆದಷ್ಟು ಬೇಗ ನಮ್ಮ ರೈತರು ಹುಷಾರಾಗಿರ್ಬೇಕು. ಯಾಕಪ್ಪ ಅಂದ್ರೆ ಸಾಕಷ್ಟು ಜನ ಬರ್ತಾರೆ. ಎದಕ್ಕಂದ್ರೆ ನಾವು ಆ ಕಂಪ್ನಿಯವರು ಈ ಕಂಪ್ನಿಯವರು ಬೆಳೆ ಪರಿಹಾರ ಆ ಪರಿಹಾರ ಯಾವುದೋ ಒಂದು ಕಂಪ್ನಿ ಹೆಸ್ರು ಹೇಳ್ಕೊಂಡು ನಾವು ಆ ಕಂಪ್ನ್ಯಾಗ ಬಂದೀವಿ ರೀ, ನಿಮ್ಮ ಹೊಲ ನೋಡಬೇಕು, ನಾವು ಈ ಥರ ಇದೆ ಆ ಥರ ಇದೆ ಅಂತ ಹೇಳ್ತಾರೆ. ನಾವು ಬೆಳೆ ಪರಿಹಾರ ಸಂಬಂಧ ಬಂದಿದ್ದೀವಿ, ಅದಕ್ಕೆ ಇದಕ್ಕೆ ಎನ್ಕ್ವೈರಿ ಮಾಡಬೇಕು, ಸರ್ವೆ ಮಾಡಬೇಕು, ಅದ್ರ ಮಾಡಬೇಕು, ಹಾಳು ಮತ್ತೊಂದು ಇದೊಂದು ಎಲ್ಲ ಥರ ಹೇಳಿ ರೈತನ ಮಾತು ರೈತರು ನಂಬಿಸಿ ಮೋಸ ಮಾಡೋರು ಅದಾರ. ಅವ್ರು ಎದಕ್ಕೆ ಬರ್ತಾರೋ ಯಾವ ಕಾರಣಕ್ಕೆ ಬರ್ತಾರೋ ರೈತ್ರಿಗೆ ಗೊತ್ತಿರಲ್ಲ. ರೈತರ ಮಳ್ಳು ಆಗೇ ಬಿಡ್ತಾನೆ. ಯಾಕಂದ್ರೆ ಆ ರೀತಿ ಅವ್ರು ಮಾತಾಡತ್ತಾರೆ, ರೈತರು ಮಳ್ಳು ಆಗುವಂಗೆ ಮಾತಾಡತ್ತಾರೆ. ಶಾಣೆ ಇದ್ದವ ಮ್ಯಾನೇಜ್ ಮಾಡಿ ಬ್ಯಾಡ ಸರ ಅಥವಾ ವಾಪಸ್ ಹೋಗಿ ಅಂತ ಕಳಿಸಿಬಿಡ್ತಾನೆ. ಸ್ವಲ್ಪ ಏನೋ ಇರಲಿ, ನಾವು ಆಸೆ ಜಾಸ್ತಿ ಇರ್ತೈತಲ್ಲ ರೈತರಿಗೆ, ಎಲ್ಲ ರೈತರಿಗೆ ಆಲ್ಮೋಸ್ಟ್ ರೈತರಿಗೆ ಆಸೆ ಇರೋದ, ಯಾಕೆ ರೊಕ್ಕ ಬರ್ತೈತಪ್ಪ ಯಾಕೆ ಬಿಡೋದು ಸಿಗ್ತೈತಿಲ್ಲ ಅಂತೇಳಿ ಹತ್ತು ಇಪ್ಪತ್ತು ಎಷ್ಟು ಸಿಕ್ಕ ಶಿವಾಯನ ಮಾತೇಳಿ ಆಸೆ ಸಂಬಂಧ ಎಲ್ಲ ಮಾಡ್ತಾರೆ. ಆಯ್ತು ಹೇಳತ್ತೆ ಅವ್ನು ಕರ್ಕೊಂಡು ಅದನ್ನು ತೋರ್ಸ್ನೆ ಇದನ್ನು ತೋರ್ಸ್ನೆ, ಆಜು ಬಾಜು ಹೊಲ ತೋರ್ಸ್ನೆ ಅದನ್ನು ತೋರ್ಸ್ನೆ, ಇದು ಎಲ್ಲ ಥರ ತೋರಿಸ್ತಾರೆ. ಅವ್ರಿಗೂ ಅಟ್ಟೆ ಬೇಕಾಯ್ತು ಬಂದವ್ರಿಗೆ. ಮತ್ತು ಅವ್ರು ಬರೋದ ಅದಕ್ಕೆ ಹೊಲ ನೋಡೋಕೆ, ಹೊಲ್ದಾಗ ಏನೈತಿ ಅಲ್ಲಿ ಏನೈತಿ ಮನ್ಯಾಗ ಏನೈತಿ ಇದೈತಿ ಎಲ್ಲ ಥರ ನೋಡೋಕೆ ಅವರೇ ಬರ್ತಾರೆ. ಸೊ ಬೇರೆನೇ ಇರ್ತೈತಿ. ಅದನ್ನೆಲ್ಲ ಒಂದು ಬಂದ್ರಂದ್ರೆ ಒಂದು ಆಲ್ಮೋಸ್ಟ್ ಒಂದು ಅರ್ಧ ಊರು ಕವರ್ ಮಾಡ್ಕೊಂಡು ಹೋಗಿಬಿಡ್ತಾರೆ. ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನ ಬಿಟ್ಟು ಹೇಳಬೇಕು, ಹೇಳಲ್ದ ನಿರ್ವಾಹ ಇಲ್ಲ. ಯಾಕಂದ್ರೆ ಆಜು ಬಾಜು ಆಗ್ಯಾವ ಹಿಂಗೆ. ಒಂದು ಹದಿನೈದು ದಿನ ಬಿಟ್ಟು ಬಂದು ಏನು ಮಾಡ್ತಾರಂದ್ರೆ ಈಗ ಆಲ್ರೆಡಿ ಬಂದು ನೋಡ್ಕೊಂಡು ಹೋಗಿರ್ತಾರೆ ಎಲ್ಲ ಥರ ಹೆಂಗೆ ಹೆಂಗೆ ಏನೈತೆ, ರೈತರು ಯಾವತ್ನಾಗ ಇರ್ತಾನೆ ಯಾವತ್ನಾಗ ಎಲ್ಲ ನೋಡೇ ಇರ್ತಾರೆ. ಬರ್ತಾರೆ, ಬಂದ ಕೇಬಲ್ ತುಡುಗು ಮನೆ, ಸರ್ವಿಸ್ ವೈರ್ ಎತ್ಕೊಂಡು ಹೋದ್ನಿ, ಮನ್ಯಾಗ ಯಾರು ಇರ್ಲಿಕ್ಕಂದ್ರೆ ಮನೆ ಲೂಟಿ ಮನೆ, ಆಲ್ಮೋಸ್ಟ್ ಇಂಥವು ಆಗ್ಯಾವ. ಕೇಳಿವು ಕಣ್ಣಾರ್ಲೆ ನೋಡಿವು. ಅದಕ್ಕೆ ಹೇಳೋದು ನಮ್ಮ ರೈತರಿಗೆ ಆದಷ್ಟು ಬೇಗ ಹುಷಾರಿ. ಅಂಥವ್ರು ಯಾರೋ ಬಂದರು ಮನೆ ತಗ ಕರ್ಕೊಂಬರ್ಬೇಡ್ರಿ. ಹೋದ್ನೆ ಅವ್ರು ಬಂದದ ಅದಕ್ಕೆ ಕೇಬಲ್ ಯಾಕೆ ಟೀ ಮುರ್ಕೊಳಕ ಅವ್ರು ಹುಸುಳಿ ಮಕ್ಕಳು ದಾರು ಕುಡಿ ಚಟದ ಸಂಬಂಧ ರೊಕ್ಕ ಸಿಗಂಗಿಲ್ಲ ಅಂತೇಳಿ ಇಂಥ ಕೆಲಸನ ಮಾಡ್ತಿರ್ತಾರೆ ಅವ್ರು.
ಕೇಬಲ್ ಹೋದ್ನೆ, ಮೋಟ್ರ್ ಹೋದ್ನೆ, ಅದನ್ನು ಹೋದ್ನೆ, ಹಾಳು ಮುಳು, ಮತ್ತು ಮನೆ ಆಗಿರ್ಲಿಕ್ಕೆ ಮನೆ ಲೂಟಿ ಮಾಡಿ, ಅದನ್ನು ಮಾಡಿ, ಇದನ್ನು ಮಾಡಿ, ಇಂಥದ್ದು ಒಯ್ಯಾಕ ಬರ್ತಾರೆ ಅವ್ರು. ಪ್ರತಿದಿನ ಕೆಲಸ ಅವ್ರದ್ದು ಅದ. ಅದನ್ನು ಬಿಟ್ರೆ ಮತ್ತೊಂದು ಏನಿಲ್ಲ. ಯಾಕಂದ್ರೆ ಅವ್ರು ರೈತರು ಮಳ್ಳಾಗಿ ಅವ್ರನ್ನ ನಂಬಿ ಹೊಲ ಗಿಲ ಮನೆ ಎಲ್ಲ ತೋರಿಸಿ ಅವ್ರು ಸುಮ್ಮ ಬಂದು ಬರ್ಕೊಂಡು ಹೋಗ್ತಾರು, ತೋರಿಸ್ತೀವಿ ಆತು ಹೋಗಿಬಿಡ್ತಾರು. ನಮಗೆ ಗೊತ್ತಿರಲ್ಲ ಅದು. ಯಾಕಂದ್ರೆ ನಾವು ರೈತ್ರಟ್ಟು ಇದನ್ನೇ ಇರ್ತೀವಿ, ಆಸೆನೇ ಇರ್ತೈತೆ ರೈತರಿಗೆ. ಏನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಿಗ್ದು ಸಿಗುವ ಆಸೆ ಸಂಬಂಧ ನಾವು ಮ ಆಸೆ ಇರ್ತೈತೆ, ಸಿಕ್ ಸಿಗ್ತೈತಪ್ಪ ಅನ್ನೋ ಒಂದು ರೊಕ್ಕ ಸಿಗ್ತೈತಲ್ಲ ಯಾಕೆ ಬಿಡ್ನು ಅಂತೇಳಿ, ಗೌರ್ಮೆಂಟ್ ರೊಕ್ಕ ಯಾಕೆ ಸಿಗ್ತೈತಪ್ಪ ಯಾಕೆ ಬಿಡ್ನು ಅಂತೇಳಿ ಅವ್ರದ್ದೊಂದು ರೈತರ ಆಸೆನ. ಪ್ರತಿಯೊಂದು ಮನುಷ್ಯಾಗ ಆಸೆ ಇರ್ದ ರೊಕ್ಕದ ಮ್ಯಾಲೆ. ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ, ನಮ್ಮ ರೈತರಿಗೆ ಯೂಸ್ಫುಲ್ ಆಗಲಿ ಅಂತ. ಯಾಕಂದ್ರೆ ರೈತರು ಸ್ವಲ್ಪ ಎಚ್ಚರಿಕೆಯಿಂದ ಇರಲಿ, ಆ ಕಾರಣದಿಂದ ವಿಡಿಯೋ ಮಾಡಾಕತ್ತೀನಿ. ಯಾರೂ ದಯವಿಟ್ಟು ಅಪಾರ್ಥ ತಿಳ್ಕೊಬೇಡಿ. ಈ ವಿಡಿಯೋ ಮಾಡೋ ಅಟ್ಟೇ ಉದ್ದೇಶ, ಮತ್ತೊಂದು ಏನೂ ಇಲ್ಲ. ಸ್ವಲ್ಪ ಅನುಭವ ಆಗಿತ್ತು, ಅದಕ್ಕಾಗಿ ನಿಮ್ಮ ಜೋಡಿ ಹಂಚ್ಕೋಬೇಕಂತೇಳಿ ವಿಡಿಯೋ ಮಾಡೇನಿ. ವಿಡಿಯೋ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಮ್ಮ ವಿಡಿಯೋದಿಂದ ನಿಮಗೇನು ಅನಿಸ್ತಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, take care, bye bye.